ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಚಪಾತಿಗೆ ಕಾಂಬಿನೇಷನ್ ಆಗಿ ಆಲೂ ಮಟರ್ ಕುರ್ಮಾನ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಸಾಂಬಾರಿಗೆ ಫ್ರೆಶ್ ಆಗಿ ಮಾರ್ಕೆಟಿಂದ ಸೊಪ್ಪು ತಂದಿದ್ರು. ಸೊ ಎಲ್ಲ ಕಾಳುಗಳ್ನು ಹಾಕಿ ಹೆಲ್ದಿಯಾಗಿರುವಂಥ ಮಶಪ್ನ ಮಾಡ್ತಾಯಿದ್ದೀನಿ. ಮೀಶೋಯಿಂದ ಕೆಲವೊಂದು ಐಟಮ್ಸ್ ತರಿಸಿದ್ದೆ, ಸೊ ಅವುಗಳ್ನು ನೋಡೋಣ. ಅದ್ರ ಜೊತೆಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಯ್ತಲ್ವ, ಸೊ ಈ ಸಲ ಕಿಚನ್ನ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. So welcome to Swikrruthi. Morning ಎದ್ದ ತಕ್ಷಣವೇ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು ಅನ್ನೋದೇ ಒಂದು ಎಲ್ಲ ಲೇಡೀಸ್ಗೂ ಒಂದು ಚಿಂತೆ ಆಗಿರುತ್ತೆ. ಸೊ ನಾನಿವತ್ತು ಚಪಾತಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಮತ್ತು ನೆನೆಸಿರೋಂಥ ಬಟಾಣಿ ಇತ್ತು. ಸೊ ಅದ್ರದ್ದು ಕುರ್ಮ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಚಪಾತಿ ಹಿಟ್ಟನ್ನು ಕಲಸಿಟ್ಟು ಆಲೂಗೆಡ್ಡೆನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ನೆನೆಸಿರೋಂಥ ಬಟಾಣಿನ ಹಾಕಿ ಕುಕ್ಕರ್ ಕೂಗೋದಕ್ಕೆ ಸ್ಟವ್ ಮೇಲಿಟ್ಟು, ಈಗ ಕುರ್ಮ ಮಾಡೋದಕ್ಕೆ ಸ್ವಲ್ಪ ಕಾಯಿ ತುರ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಗಸಗಸೆನ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡೆ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕಟ್ ಮಾಡಿರೋವಂಥ 2 ಈರುಳ್ಳಿ, 4 ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಫ್ರೈ ಮಾಡ್ತಿದ್ದೀನಿ. ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಅದು ಫ್ರೈ ಆದಮೇಲೆ ಮಸಾಲಕ್ಕೆ ಪೌಡರ್ಗಳನ್ನ ಹಾಕೋಣ. ನಾನಿಲ್ಲಿ ಯಾವುದು ಟೊಮೊಟೊ ಹಾಕ್ಕೋತಿಲ್ಲ ಮತ್ತು ಯಾವುದನ್ನು ಮಿಕ್ಸಿ ಮಾಡಿ ಹಾಕ್ತಾಯಿಲ್ಲ, ಎಲ್ಲ ಡೈರೆಕ್ಟಾಗಿ ಹಾಕ್ತಾಯಿರೋದು. ಮೊದಲಿಗೆ ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನಷ್ಟು ಗರಂ ಮಸಾಲ, ಹಸಿರು ಮೆಣಸಿನ್ಕಾಯಿ ಬೇರೆ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ಮಸಾಲ ಪೌಡರ್ಗಳೆಲ್ಲ ಒಗ್ಗರಣೆಯಲ್ಲಿ ಒಂದು 5 ನಿಮಿಷ ಫ್ರೈ ಆಗಬೇಕು. ಅದಾದಮೇಲೆ ಒಂದು ಬಟ್ಲಿನಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಮೊಸರನ್ನ ಹಾಕಿ ನೀಟಾಗಿ ಕಲಿಸ್ಬೇಕು. ಮೊಸರನ್ನ ಹಾಕುವಾಗ ಸ್ವಲ್ಪ ನೋಡಿ ಫ್ರೆಶ್ ಆಗಿರೋಂಥ ಮೊಸರನ್ನೇ ಹಾಕ್ಕೋಬೇಕು. 2-3 ದಿನದ ಮೊಸರು ಹಾಕ್ಬಿಟ್ರೆ ಹುಳಿ ಬಂದ್ಬಿಡುತ್ತೆ. ಸೊ ಆದಷ್ಟು ಫ್ರೆಶ್ ಆಗಿರೋಂಥ ಮೊಸರನ್ನೇ ಹಾಕಿ, ಮೊಸರನ್ನೆಲ್ಲ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಬೇಕು. ಅದು ಫ್ರೈ ಆದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಿದ್ದೀನಿ. ಆನಂತರ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಕಾಯಿ ಮತ್ತು ಗಸಗಸೆನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಹುಳಿ ಮೊಸರಾಗ್ಬಿಟ್ರೆ ಕುರ್ಮನೂ ಹುಳಿ ಬರುತ್ತೆ ಮತ್ತು ಪಲ್ಯ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಫ್ರೆಶ್ ಆಗಿರೋಂಥ ಮೊಸರನ್ನೇ ಹಾಕಿ, ಮೊಸರು ಮತ್ತು ಕಾಯಿ ಮಿಶ್ರಣ ಎಲ್ಲ ಹಾಕಿ ಒಂದು 5 ನಿಮಿಷ ಕುದಿಸ್ಬೇಕು. ಅದು ಕುದ್ಮೇಲೆ ಎಣ್ಣೆ ಬಿಟ್ಕೊಳ್ಳುತ್ತೆ ನೋಡಿ. ಈ ರೀತಿ ಆದಮೇಲೆ ಬೇಯಿಸಿಟ್ಕೊಂಡಿದ್ದಂಥ ಆಲೂಗೆಡ್ಡೆ ಮತ್ತು ಬಟಾಣಿನ ಹಾಕ್ಕೋತಿದ್ದೀನಿ. ನಾನಿವಾಗ ಸ್ಮ್ಯಾಶರಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡೆ, ಕುರ್ಮ ಸ್ವಲ್ಪ ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು. ಸೊ ನೀವು ಅಷ್ಟೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆನಂತರ ಒಂದು 5 ನಿಮಿಷ ಕುದಿಸಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸೊ ಸೂಪರಾಗಿರೋವಂಥ ಆಲೂ ಮಟರ್ ಕೂರ್ಮ ರೆಡಿ ಆಯಿತು. ಇದು ಚಪಾತಿ ಜೊತೆಗೆ, ಪೂರಿಗೆ ಎಲ್ಲದಕ್ಕೂ ಸೂಪರಾಗಿ ಕಾಂಬಿನೇಷನ್ ಆಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಸಾಂಬಾರಿಗೆ ಮಾರ್ಕೆಟಿಂದ ಫ್ರೆಶ್ಶಾಗಿ ತರಕಾರಿನ ತಂದಿದ್ದರು. ಸೊ ಸೊಪ್ಪೆಲ್ಲ ತಂದಿದ್ದರು. ಸೊಪ್ಪನ್ನ ಕಟ್ ಮಾಡಿ ಮಶಪ್ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಯೋಕೆ ಇಡ್ತಾಯಿದ್ದೀನಿ. ನೆನೆಸಿರೋಂಥ ಅಲಸಂಡೆ ಕಾಳು ಮತ್ತು ಅದಕ್ಕೆ ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅಂದ್ಬಿಟ್ಟು ಎರಡೆರಡು ಆಲೂಗೆಡ್ಡೆ, ಟೊಮೊಟೊ ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ತೊಗರಿಬೇಳೆ ಮತ್ತು ನೆನೆಸಿ ಮೊಳಕೆ ಕಟ್ಟಿರೋ ಅಂಥ ಹುರುಳಿಕಾಳು ಮತ್ತು ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಅಳತೆಗೆ ಕರೆಕ್ಟಾಗಿ ನೀರು ಹಾಕಿ ಬೇಯೋಕೆ ಇಡ್ತಿದ್ದೀನಿ. ನಾನಿಲ್ಲಿ ಬಸ್ಸಾರು ಮಾಡ್ತಾಯಿಲ್ಲ, ಹಾಗೆ ಮಶಪ್ನ ಮಾಡ್ತಾಯಿದ್ದೀನಿ. ಸೊ ಸೊಪ್ಪೆಲ್ಲ ಬೆಂದಮೇಲೆ ಸ್ವಲ್ಪ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋತೀನಿ. ಆಲೂಗೆಡ್ಡೆ ಹಾಕಿರೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ. ಸೊ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕಷ್ಟೆ. ಮಾಮೂಲಿ ಖಾರನ ಮಿಕ್ಸಿ ಮಾಡಿಕೊಂಡು ಸಾಂಬಾರನ್ನ ಮಾಡಿಕೊಂಡೆ. ಅನ್ನದ ಜೊತೆ ಅಂತೂ ಈ ಬೇಸಿಗೆಗೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಾನು ಮೀಶೋಯಿಂದ ಕೆಲವೊಂದು ಐಟಮ್ಸ್ನ ಬುಕ್ ಮಾಡಿದ್ದೆ. ಸೊ ಎಲ್ಲನೂ 2-3 ಡೇಸ್ ಗ್ಯಾಪಲ್ಲಿ ಎಲ್ಲನೂ ಬಂದವು. ಸೊ ಏನೇನು ಬಂದಿದೆ ಮತ್ತು ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ.
ಮೀಶೋಯಿಂದ ಬರೀ ಡ್ರೆಸ್ಸು ಮತ್ತು ಸ್ಯಾರೀಸ್ ಅಷ್ಟೇ ತರಿಸ್ತಿದ್ದು. ಇದೇ ಫಸ್ಟ್ ಟೈಮ್ ಈ ಥರ ಐಟಮ್ಸ್ ತರಿಸಿರೋದು. ಸೊ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, not bad ಅಂತಲೇ ಹೇಳ್ಬಹುದು. ಪ್ರೈಸು ಅಷ್ಟೇ ಸ್ಯಾಟಿಸ್ಫೈಡ್ ಅಂತಲೇ ಹೇಳ್ಬಹುದು. ನಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿದ್ದಾವೆ. 3-4 ಡೇಸಿಂದ ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಫೈನಲಿ ಇವತ್ತಿಗೆ ಹಬ್ಬದ್ದು ಮನೆ ಕ್ಲೀನಿಂಗು ಮುಗೀತು. ಸೊ ಈ ರೀತಿ ಮನೆನ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಾಳೆ ಯುಗಾದಿ ಹಬ್ಬ, ಹಿಂದೂಗಳಿಗೆ ಅಂದರೆ ನಮಗೆಲ್ಲ ಮೊದಲನೇ ಹಬ್ಬ ವರ್ಷದ್ದು. ಸೊ ಎಲ್ಲರಿಗೂ ಅಡ್ವಾನ್ಸಾಗಿ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ, ಇವತ್ತು ಅಮಾವಾಸ್ಯೆ ಇದೆ. ಕೆಲವು ಕಡೆ ಎಲ್ಲ Thank you.
ಮುಗಿಸ್ತಿದ್ದೀನಿ.
ಇವತ್ತು ಹಬ್ಬ ಇರುತ್ತೆ. ಸೊ ಕೆಲವು ಕಡೆ ಧಾನ್ಯ ಎಲ್ಲ ಕೊಡ್ತಾರೆ. ತಿಪಟೂರು ಸೈಡೆಲ್ಲ ಧಾನ್ಯ ಕೊಡ್ತಾರೆ, ಬಟ್ ಚಿಕ್ಕಮಗಳೂರು ಸೈಡ್ ಆ ಥರದ್ದು ಏನೂ ನಡೆಸಿಲ್ಲ. ಸೊ ನಮಗೆ ನಾಳೆನೇ ಹಬ್ಬ, ನಾಳೆನೇ ಚಂದ್ರನ ನೋಡೋದು ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ನಾಳೆ ಕಾಣಿಸುತ್ತೋ ನಾಡಿದ್ದು ಕಾಣಿಸುತ್ತೋ ಅಂತ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.